Madesha ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ಸರ್, ಚೆನ್ನಾಗಿದ್ದೀನಿ ಸರ್.
ಸುಮಾರು ಒಂದೊಂದೂವರೆ ವರ್ಷದ ಹಿಂದೆ ನಮ್ಮ ಚಾನೆಲ್ನಲ್ಲಿ ಮೊದಲ ಬಾರಿಗೆ, ಅಂದರೆ ಆಮೇಲೆ ನೀವು ಬೇರೆ ಬೇರೆ ಚಾನೆಲ್ನಲ್ಲೆಲ್ಲ ಮಾಡಿದ್ರಿ, ನೋಡ್ತಾ ಇದ್ದೇನೆ ನಾನು.
ಹೌದು ಹೌದು ಹೌದು, ಹುಡಿಕೊಂಡು ಬಂದಂಥ ಚಾನಲ್ಗಳಲ್ಲಿ ಮಾಡಿಸಿದೆ.
ಹೌದು, ಆದರೆ ನಮ್ಮಲ್ಲಿ Home Comforts ಬಗ್ಗೆ ಮತ್ತು ಅದರ ಖಾತ್ರಿತನದ ಬಗ್ಗೆ, ನಿಮ್ಮ ಸೋಫಾ ಇಡೀ ತಯಾರಿಕೆಯ ಕ್ಷೇತ್ರದಲ್ಲೇ ಯಾವುದೇ ಮೋಸ, ವಂಚನೆ, ಒಳಗೊಂದು ಹೊರಗೊಂದು, ಹೊರಗೆ ಶೃಂಗಾರ ಒಳಗೆ ಗೋಳಿ ಸೊಪ್ಪು ಅನ್ನುವಂಥ ರೀತಿಯಲ್ಲಿ ಏನೂ ಮಾಡ್ದೇನೆ ಒಂದು ಕರಾರುವಕ್ಕಾಗಿ ವರ್ಕ್ಮ್ಯಾನ್ಶಿಪ್ಪಿಂದ ನೀವು ಮಾಡ್ತಾ ಇರೋದನ್ನು ನಾವು ಜನಕ್ಕೆ ಹೇಳಿದ್ದೆವು.
ಹೌದು. ಹ್ಞೂ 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 ಹೌದು. ಹ್ಞೂ ಹ್ಞೂ ಹೌದೌದು
ಅದರಿಂದ ಒಂದಿಷ್ಟು ನಿಮಗೆ ಜನಪ್ರಿಯತೆ ಬಂದಿದೆ ಮತ್ತು ಒಂದಿಷ್ಟು ವ್ಯಾವಹಾರಿಕವಾಗೂ ನಿಮಗೆ ಅನುಕೂಲ ಆಗಿದೆ ಅಂತ ಭಾವಿಸಿದ್ದೇನೆ.
ಹೌದೌದು.
ಜನರಿಗೆ ನಾವು ಹೇಳಿದ ಪ್ರಕಾರವೇ ಎಲ್ಲಿಯೂ ಜನರದ ಕಂಪ್ಲೇಂಟು ನಮಗೇನೂ ಬಂದಿಲ್ಲ.
ಇಲ್ಲ ಇಲ್ಲ, ನನಗೂ ಬಂದಿಲ್ಲ.
ಇಲ್ಲ ತಗೊಂಡಿದ್ದೇವೆ ಸರ್, ಚೆನ್ನಾಗಿದೆ ಅಂತ ಹೇಳಿದ್ದಾರೆ.
ಹೌದು. ಹ್ಞೂ ಹ್ಞೂ
ಒಟ್ಟು ಅವತ್ತಿನಿಂದ ಇವತ್ತಿನವರೆಗೆ ನಿಮ್ಮ ಏನು ಅಭಿವೃದ್ಧಿ ಅಥವಾ ಬೆಳವಣಿಗೆ ಏನು?
ಇಲ್ಲ ಸರ್, ಸುಳ್ಳು ಹೇಳೋದಲ್ಲ, ಬೆಳವಣಿಗೆ ತುಂಬ ಚೆನ್ನಾಗಿದೆ. ಬಟ್ ಇನ್ನೊಂದು ಏನಂದ್ರೆ ಹುಡಿಕೊಂಡು ಬರ್ತಾರೆ, ಸಾವಿರಾರು ಕಿಲೋಮೀಟ್ರ್ ದೂರದಿಂದ ಎಂಕ್ವೈರಿ ಮಾಡ್ತಾರೆ. ಅವ್ರ ಕೈಲಿ ಇಲ್ಲಿಗೆ ಬಂದು ಹೋಗೋಷ್ಟು ದೂರದಲ್ಲಿ ಇದ್ದಾರೆ, ಇನ್ನೂರು ಮುನ್ನೂರು ಕಿಲೋಮೀಟ್ರ್ ದೂರದಲ್ಲಿಂದ ಬಂದು ಹೋಗ್ತೀವಿ ಅನ್ನೋರು ಇರೋರು ಬಂದು ಹೋಗ್ತಾರೆ.
ಈಗ ಅಲ್ಲಿ ಈ ಶಿವಮೊಗ್ಗ, ಧಾರವಾಡ, ಚಿತ್ರದುರ್ಗ, ಹಾವೇರಿ, ರಾಣಿಬೆನ್ನೂರು ಇಂಥ ಕಡೆಯಿಂದ ಎಲ್ಲ ಏನು ಮಾಡ್ತಾಯಿದ್ರು, ಎಂಕ್ವೈರಿ ಮಾಡ್ತಾಯಿದ್ರು. ದೂರ ನಾನು ತಗೊಳ್ಳೋ ಬಜೆಟಿಗೆ ಇಲ್ಲಿಂದ ನಾನು ತೊಗೊಂಡೋಗೋಕ್ಕಾಗೋದಿಲ್ಲ, ಈಗ ಅವ್ರು ತಗೊಳ್ಳೋ ಬಜೆಟಿಗೆ ನಾನು ಡೆಲಿವರಿ ಕೊಡೋಕ್ಕಾಗೋದಿಲ್ಲ. ಹಂಗಾಗಿ ಏನು ಮಾಡ್ತಿದ್ದೋ, ಇಂಥವನ್ನ ಕೇಳ್ಕೊಂಡು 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 ಇರ್ತಿದ್ದೋ. ಕೆಲವ್ರ ಕೈಲಿ ಅವ್ರ ಕೈಲಿ ಆಗೋ ಅಂಥವ್ರ ಕೈಲಿ ಬಂದು ತೊಗೊಂಡೋಗಿದ್ದಾರೆ. ನಾವು ಡೆಲಿವರಿ ಕೊಟ್ಟಿದ್ದೀವಿ, ತಗೊಂಡೋಗಿದ್ದೀವಿ, ಇಟ್ಟಿದ್ದೀವಿ. ಅವರು ಅಕ್ಕಪಕ್ಕದವ್ರಿಗೆ ಹೇಳಿದ್ದಾರೆ, ಅಂಥವ್ರು ಅವ್ರ ಕೈ ಅವ್ರ ಕೈಲಿ ತಗೊಂಡೋಗೋವಷ್ಟು ಇದ್ದು ಇದ್ದಂಥವ್ರು ತಗೊಂಡೋಗಿದ್ದಾರೆ. ಇಲ್ಲದೆ ಇದ್ದಂಥವ್ರು ಸರಿ ಇಷ್ಟು ದೂರ ಇದೆ, ಸರಿ ಆಯಿತು ನೋಡೋಣ ಮುಂದಿನ ದಿನಗಳಲ್ಲಿ ಅಂತ ಅವ್ರು ಅಂದ್ಕೊಂಡಿದ್ರು. ಮುಂದಿನ ದಿನಗಳಲ್ಲಿ ನಾವೇ ಮುಂದುವರಿಬೇಕು ಅಂತೇಳಿ ಈಗ ಒಂದು ಹೊಸ ಬ್ರ್ಯಾಂಚನ್ನು ಶಿವಮೊಗ್ಗದಲ್ಲಿ ಮಾಡಿದ್ದೀನಿ. ಆ ಶಿವಮೊಗ್ಗ ಶುಭಮಂಗಳ ಚೌಟ್ರಿ ಹತ್ರ ವಿನೋಬ ನಗರ ಅರವತ್ತಡಿ ರಸ್ತೆಯಲ್ಲಿ. ಅದಕ್ಕೆ ನಿಮ್ಮನ್ನು ಒಂದ್ಸತಿ ಭೇಟಿ ಮಾಡಿಬಿಡೋಣ, ಆ ಕಡೆ ಸುತ್ತಮುತ್ತ ಇರೋಂಥ ನಿಮ್ಮ ಸಬ್ಸ್ಕ್ರೈಬರು ಎಲ್ಲರಿಗೂ ಒಂದ್ಸರಿ ಗೊತ್ತಾಗ್ಬಿಡ್ಲಿ ಅಲ್ಲಿರೋವಂಥವ್ರಿಗೆ. ಇವಾಗ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಸೋಫಾ ಇಲ್ಲಿಂದ ಶಿವಮೊಗ್ಗ ತಗೊಂಡೋಗೋಕ್ಕಾಗಲ್ಲ, ಅಲ್ಲಿಂದನೇ ಅಲ್ಲಿಗೆ ಒಂದು ಹದಿನೆಂಟುವರೆ ಹದಿನೇಳು ಸಾವಿರ ರೂಪಾಯಿಗೂ ಕೊಡ್ಬೋದು, ಏನು ತೊಂದರೆ ಇಲ್ಲ. ಒಂದು ಒಳ್ಳೆ ಕ್ವಾಲಿಟಿ ನಮ್ಮ ಹಳ್ಳಿ ಜನಗಳಿಗೆ ಕೊಡಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಈಗ ಶಿವಮೊಗ್ಗದಲ್ಲಿ ಓಪನ್.
ಹಳ್ಳಿ ಜನಗಳು ಅಂತ ಅಂದ ತಕ್ಷಣ ಅವ್ರಿಗೇನೋ ಗೊತ್ತಾಗೋದಿಲ್ಲ ಅಂತ ಹೇಳಿ ಬೆಂಗಳೂರಿನ ಗಿಲಿಟ್ ತಗೊಂಡೋಗಿ ಮಾರ್ತಾ ಇಲ್ಲ ತಾನೆ?
ಇಲ್ಲ ಇಲ್ಲ, ಆ ಥರ ಈಗ ಹೇಳೋದೊಂದು ಮಾಡೋದೊಂದು ಆಗಿದ್ದಿದ್ರೆ ನಾನು ಅವತ್ತು ನಿಮ್ಮೊಟ್ಟಿಗೆ ನಿಲ್ಲ ಮಾದೇಶ ಇವತ್ತು ಹಂಗೆ ಇದ್ದೀನಿ.
ಇಲ್ಲ.
ವ್ಯವಹಾರದಲ್ಲಿ ಸ್ವಲ್ಪ ಬೆಳೆದಿದ್ದೀನಿ ಬಿಟ್ಟರೆ ಬುದ್ಧಿಲಿ ಸುಳ್ಳು ಹೇಳೋದ್ರಲ್ಲಿ ಯಾವುದೂ ಇಲ್ಲ. ನಾವೇನು ಹೇಳ್ತೀವಿ ಅದನ್ನು ಮಾಡ್ತೀವಿ, ಏನು ಮಾಡ್ತೀವಿ ಅದನ್ನು ಹೇಳ್ತೀವಿ.
ನಾನು ಯಾಕೆ ಇದನ್ನು ಕೇಳಿದೆ ಅಂದರೆ, ಕೆಲವು ನಮ್ಮ ಕಣ್ಣೆದುರು ನಾನು ಅಂಥದ್ದು ಮಾಡೋದೇ ಇಲ್ಲ, ಪ್ರಶ್ನೆ ಬೇರೆ.
ಇಲ್ಲ, ಹೌದು ಹೌದು ಹೌದು.
ಈಗ ನಾನು ಆ ಥರ ಇದ್ದರೆ ನಿಮ್ಮನ್ನು ಹೋಗ ಒಳಗೆ ಬಿಡ್ತಾನೂ ಇರಲಿಲ್ಲ, ಮಾತಾಡ್ತಾನೂ ಇರಲಿಲ್ಲ.
ಹ್ಞೂ <laughs> ಹೌದು ಹೌದು.
ಯಾಕೆಂದರೆ ನಂಬಿಕೆ ಅನ್ನೋದು ನಮ್ಮ ಸಂಸ್ಥೆಯ ಒಂದು ಇದು ಏನೋ ಮೂಲ ನೆಲೆ ಅದು.
ಹಾಂ ಹ್ಞೂ
ಈಗ ನಾನೇನಾದರೂ ಹೇಳಿದರೆ ನಮ್ಮ ನೋಡುಗರು ಕೇಳುಗರು ಏನು ಮಾಡ್ತಾರೆ, ಗಣಪತಿಯವ್ರ ಚಾನಲಲ್ಲಿ ಬಂದಿದೆ ಅಂತ ನಂಬಿ ತಗೊಳ್ತಾರೆ.
ಹೌದು ಹೌದು. ಹ್ಞೂ ಹ್ಞೂ ಹೌದು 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 ಹೌದು.
ಆ ನಂಬಿಕೆ ಉಳಿಸ್ಕೋಬೇಕು. ಅದನ್ನು ನೀವು ಒಂದೊಂದೂವರೆ ವರ್ಷದಿಂದ ಉಳಿಸ್ಕೊ ಬಂದಿದ್ದೀರಿ.
ಹ್ಞೂ ಹ್ಞೂ ಹ್ಞೂ
ಆ ಕಾರಣಕ್ಕಾಗಿ ಇವತ್ತು ನಿಮ್ಮ ಹತ್ರ ಮಾತಾಡೋದು. ಈ ಒಂದೊಂದೂವರೆ ವರ್ಷದಲ್ಲಿ ಏನೆಲ್ಲ ಆಫರ್ ಮಾಡಿದ್ರಿ ನೀವು, ಏನೆಲ್ಲ ಜನರಿಗೆ?
ಆಫರ್ಗಳು ರಿಕ್ಲೈನರು ರಿಕ್ಲೈನರ್ ಆಫರ್ ಏನಕ್ಕೆ ಕೊಟ್ಟೆ ಅಂತಂದರೆ, ಈಗ ಹಿರಿಯರು ಮನುಷ್ಯರು ಹಿರಿಯರು ಎಲ್ಲೋ ಕಾಲು ಮಂಡಿ ನೋವಾಗಿರ್ತದೆ, ಆಪ್ರೇಷನ್ ಆಗಿರ್ತದೆ, ಕಾಲು ನೋವು ಮಾಡ್ಕೊಂಡಿರ್ತಾರೆ, ಇಲ್ಲ ವಯಸ್ಸಾದಾಗ ಅವರು ಕೂತ್ಕೋಬೇಕು ಅಂತಾರೆ, ಓಡಾಡಬೇಕು ಅಂತಾರೆ, ಮಲ್ಕೋಬೇಕು ಅಂತಾರೆ ಕೂತಿದ್ದ ಜಾಗದಲ್ಲೇ. ಅಂಥವ್ರಿಗೆ ನಾನು ಆಫರ್ ಹನ್ನೆರಡು ಸಾವಿರ ರೂಪಾಯಿಂದ ಇಟ್ಟಿದ್ದೆ ರಿಕ್ಲೈನರು.
ಅದು ವರ್ಕೌಟ್ ಆಯ್ತಾ?
ಹಾಂ, ಅಂದರೆ ಕೆಲವರು ತಗೊಂಡೋಗೋ ನಮಗೆ ಪಬ್ಲಿಸಿಟಿನೇ ಜಾಸ್ತಿ ಕಮ್ಮಿ ಆಯಿತು. ಪಬ್ಲಿಸಿಟಿ ನನ್ನ ಲೆಕ್ಕಕ್ಕೆ ಪಬ್ಲಿಸಿಟಿ ಕಮ್ಮಿ ಆಯಿತು. ಆದರೂ ತುಂಬ ತಗೊಂಡು ಹೋದರು. ಏಕೆಂದರೆ ಕೆಲವರು ಇಲ್ಲ ಸರ್ ನನಗೆ ಇಪ್ಪತ್ತು ಸಾವಿರ ರೇಂಜಲ್ಲಿ ಆಗಲ್ಲ, ಹದಿನೆಂಟು ಸಾವಿರ ಆಗಲ್ಲ, ನನಗೆ ತುಂಬ ತೊಂದರೆ ಇದ್ದರೆ, ನಮ್ಮ ಅಪ್ಪನ ಕಾಲು ಮಂಡಿ ನೋವಿದೆ, ನಮ್ಮ ಹತ್ರನೂ ಬಜೆಟ್ ಇಲ್ಲ, ಅವ್ರಿಗೆ ಕೊಡಿಸ್ಬೇಕು ಅನ್ನೋರಿಗೆ ಹದಿಮೂರು ಸಾವಿರ ಹನ್ನೆರಡು ಸಾವಿರಕ್ಕೂ ಕೊಟ್ಟು ಕಳಿಸಿದ್ದೀನಿ. ಯಾಕೆಂದರೆ ಹಣ ಮುಖ್ಯ ಅಲ್ಲ, ಜನ ಮುಖ್ಯ. ಹಂಗಾಗಿ ಅವ್ರಿಗೆ ಕೊಟ್ಟು ಕಳ್ಸಿದ್ದೀನಿ, ಇಲ್ಲ ಅಂತಲ್ಲ, ಮಾಡಿಕೊಟ್ಟಿದ್ದೀನಿ. ನನಗೇನು ಬಂಡವಾಳ ಅಲ್ಲಿಗೆ ಹೋಗುತ್ತೆ, ನನಗೆ ಆ ಲಾಭ ಇಲ್ಲ ಅಂದರೂ ಪರವಾಗಿಲ್ಲ, ನಾನು ಹಾಕಿರೋ ಬಂಡವಾಳನ ಅವ್ರ ಹತ್ರ ತಗೊಂಡು ರಿಕ್ಲೈನರ್ಗಳು ಕೊಟ್ಟಿದ್ದೀನಿ. ಆಮೇಲೆ ಪಫಿಗಳು ಇವಾಗಲೂ ನಾನು ಸೋಫಾ ಒಂದು ಒಳ್ಳೆ ಬಜೆಟಲ್ಲಿ ಸೋಫಾಗಳು ತಗೊಂಡ್ರೆ ಪಫಿಗಳು ಇವಾಗಲೂ ಫ್ರೀ ಕೊಡ್ತೀನಿ, ಪಿಲ್ಲೋಗಳು ಫ್ರೀ ಕೊಡ್ತೀನಿ, ಆ ಥರದ್ದು ಮಾಡ್ಕೊಂಬಂದಿದ್ದೀನಿ. ಯಾಕೆಂದರೆ ಅವರೇ ಖುಷಿಯಾಗಿ ನಾಲ್ಕು ಜನಕ್ಕೆ ಹೇಳ್ತಾರೆ, ಈ ಥರ ಹೋದೆ ನಾನು, ಈ ಥರ ಹಿಂಗೊಂದು ಸೆಟ್ ಕೊಟ್ಟರು, ನೀವು ಹೋಗ್ರಿ ಅಲ್ಲಿಗೆ ಅಂತೇಳಿ ಬಾಯಿ ಮಾತಲ್ಲೇ ಫ್ಯಾಕ್ಟ್ರಿಗಳಿಗೆ ಜನನ ಕಳಿಸ್ತಾರೆ. ಹಾಗೆ ನಡ್ಕೊಂಡು ಹೋಗ್ತಾಯಿದೆ. ಆ ಥರದ್ರಲ್ಲಿ ಏನೂ ತೊಂದರೆ ಇಲ್ಲ.
ಈಗ ಹೋಮ್ ಕಂಫರ್ಟ್ಸನ್ನು ಹಾಗಾದರೆ ಶಿವಮೊಗ್ಗದಲ್ಲಿ ಭಾಳ ಭರ್ಜರಿಯಾಗಿ ಓಪನ್ ಮಾಡಿದಿರಿ ಅಂತ ಅಂದ್ಕೊಳ್ತೇನೆ.
ಹೌದೌದು, ಮಾಡಿದೆ ಮಾಡಿದೆ.
ಅದರದ್ದೊಂದು ಝಲಕ್ ತೋರಿಸ್ಬಿಡೋಣ, ವಿಡಿಯೋ ಗಿಡಿಯೋ.
ಹಾಂ, ಸರಿ ಸರಿ ಸರಿ, ತೋರಿಸ್ಬಿಡೋಣ.
ಯಾಕಂದರೆ ಈಶ್ವರಪ್ಪನವರು ಅವರು ಇವರೆಲ್ಲ ಸ್ಥಳೀಯ ರಾಜಕಾರಣಿಗಳನ್ನೆಲ್ಲ ಕರೆದು ನೀವು ಮಾಡಿದಿರಿ.
ಹೌದು ಹೌದೌದು, ಹಾಂ, ಹೌದೌದು. ಈಶ್ವರಪ್ಪ ಅವರು ಅಂದರೆ ಪಾಪ ಅವ್ರು ಒಳಗಡೆ ಕಾಲಿಡ್ತಿದ್ದಂಗೆ ತುಂಬ ಖುಷಿಪಟ್ಟರು. ಸೋಫಾಗಳು ನೋಡ್ತಿದ್ದಂಗೆ ಅವರು ಒಂದೇ ಮಾತು ಹೇಳಿದ್ದು, ಏ ಇಂಪಾರ್ಟೆಂಟ್ ಫ್ಯಾಬ್ರಿಕ್ ಇದು, ತುಂಬ ಚೆನ್ನಾಗಿದೆ ಫ್ಯಾಬ್ರಿಕ್ಗಳೆಲ್ಲ ಅಂತ ಮಾತಾಡ್ಕೊಂಡೇ ಒಳಗಡೆ ನೋಡಿದ್ರು. ಡಿಸೈನ್ಗಳು ತುಂಬ ಚೆನ್ನಾಗಿದೆ ಅಂತ ಸುಮ್ ತುಂಬ ಖುಷಿಪಟ್ರು. ಯಾಕೆಂದರೆ ಈಗ ಆ ಥರ ಸೋಫಾಗಳು ಅಂಥ ದೊಡ್ಡ ದೊಡ್ಡ ರಾಜಕಾರಣಿಗಳೇ ಇಟ್ಕೊಳಕ್ಕಾಗಿದ್ದಿದ್ದು ಇಲ್ಲಿವರೆಗೂ. ಒಂದು ಸೋಫಾ ಸೆಟ್ಗಳನ್ನ ದೊಡ್ಡ ದೊಡ್ಡ ರಾಜಕಾರಣಿಗಳೇ ಇಟ್ಟಿದ್ದು. ಇನ್ನು ಸಣ್ಣ ಪುಟ್ಟದರೆಲ್ಲ ನಮ್ಮ ಇಪ್ಪತ್ತು ಇಪ್ಪತ್ತೆರಡು ವರ್ಷದ ಹಿಂದೆ ಆ ಆ ಸೋಫಾಗಳೆಲ್ಲ ಅಲ್ಲಿಗೆ ಹೋಗೇ ಇರಲಿಲ್ಲ. ಇವಾಗೆಲ್ಲ ಹೋಗಿದ್ದಾವೆ, ಸುಮಾರು ಶೋರೂಮ್ಗಳಾಗಿದ್ದಾವೆ. ಬಟ್ ಆ ಥರ ಗೊತ್ತಿರೋರಿಗೆ ಅದನ್ನು ಗೊತ್ತು ಮಾಡೋಕ್ಕೆ ಸಾಧ್ಯ. ಅದನ್ನು ಇಂಥದೇ ಬಟ್ಟೆ, ಇಂಥದೇ ಫ್ಯಾಬ್ರಿಕ್ಕು, ಇಂಥದೇ ಡಿಸೈನ್ ಅನ್ನೋದನ್ನು ಅವ್ರು ತುಂಬ ಸೂಕ್ಷ್ಮವಾಗಿ ನೋಡಿ ಹೇಳಿದ್ರು. ಅದು ತುಂಬ ಖುಷಿ, ನನಗಂತೂ ಸಖತ್ ಖುಷಿ ಆಯಿತು. ಆಮೇಲೆ ಯೋಗೇಶ್ ಅಣ್ಣ ಅಂತ ಒಬ್ಬರಿದ್ದಾರೆ, ಅವರು ಕೂಡ ಅವರೇ ಪರ್ಸ್ನಲಾಗಿ ಬಂದು ನಮಗೆ ಓಪನಿಂಗ್ ಮಾಡಿಕೊಟ್ಟು, ಆಮೇಲೆ ಅವರು ಅವರು ಫೇಸ್ಬುಕ್ಕಲ್ಲಿ ಯೂಟ್ಯೂಬಲ್ಲಿ ಅದನ್ನು ಅವರು ಬರೆದಾಕೊಂಡ್ರು. ತುಂಬ ರಾಜಕೀಯದವ್ರು ಯಾರೇ ಆಗಿರಲಿ ಅಲ್ಲಿ ಬಂದಂಥವ್ರು ಎಲ್ಲರೂ ನಮಗೆ ತುಂಬ ಸಪೋರ್ಟ್ ಮಾಡಿದ್ರು. ಅವರು ಖುಷಿಯಿಂದ ಓಪನ್ ಮಾಡಿ ಕೊಟ್ಟು ಹೋದ್ರು ಎಲ್ಲರೂ.
ವೀಕ್ಷಕರೇ, ಈಗ ನಾನು ಮಾದೇಶನೊಟ್ಟಿಗೆ ಮತ್ತೊಮ್ಮೆ ಮಾತುಕತೆ ಮಾಡಬೇಕು ಅಂತ ಕೂತದ್ದು ಎರಡು ಕಾರಣಕ್ಕಾಗಿ. ಒಂದು, ಒಬ್ಬ ಯುವಕ ತನ್ನದೇ ಆದಂಥ ಒಂದು ಕೃತಶಕ್ತಿ ಮತ್ತು ತಾನು ಮಾಡುವ ಕೆಲಸದ ಮೇಲೆ ಶ್ರದ್ಧೆ, ಪ್ರಾಮಾಣಿಕತೆ, ಜನರಿಗೆ ಯಾವುದೇ ರೀತಿಯ ಮೋಸ ಆಗಬಾರ್ದು, ನಾನು ಏನು ಹೇಳಿರ್ತೇನೋ ಅದೇ ಪ್ರಕಾರ ಅದನ್ನು ಮಾಡಿಕೊಡ್ತೇನೆ ಅನ್ನುವಂಥ ವಿಶ್ವಾಸದಲ್ಲಿ ಆ ಸೋಫಾ ಬಿಸ್ನೆಸ್ಸನ್ನು ಮಾಡ್ತಾ ಇರೋದ್ರಿಂದಲೇ ನಾನು ಈ ಹಿಂದೆಯೂ ಕೂಡ ಇವರೊಟ್ಟಿಗೆ ಮಾತಾಡಿದ್ದೇನೆ, ಈಗಲೂ ಮಾತಾಡ್ತಾ ಇದ್ದೇನೆ. ಇದರ ಒಂದು ಪ್ರಥಮ ಅಂದರೆ ಬೆಂಗಳೂರಿನಿಂದ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ ಹೋಗಿ ತನ್ನ ಶೋರೂಮನ್ನು ಓಪನ್ ಮಾಡಿ ಅಲ್ಲಿಯ ಗ್ರಾಹಕರಿಗೆ ಈ ಸೋಫಾವನ್ನು ಬೆಂಗಳೂರಿನ ಮಟ್ಟದಲ್ಲಿ ಯಾವ್ಯಾವ ಸೋಫಾವನ್ನು ಅವರು ಮಾಡಿ ಜನರಿಗೆ ಒಂದು ರೀಸನೇಬಲ್ ರೇಟಲ್ಲಿ ಕೊಡಬೇಕು ಅನ್ನುವಂಥ ಒಂದು ಅಭಿಯಾನವನ್ನು ಕಳೆದ ಒಂದೊಂದೂವರೆ ವರ್ಷದಿಂದ ಮಾಡ್ತಾ ಇದ್ದಾರೋ ಅದೀಗ ಶಿವಮೊಗ್ಗಕ್ಕೆ ಬಂದಿದೆ. ಶಿವಮೊಗ್ಗದಿಂದ ಬಹುಶಃ ಬೇರೆ ಬೇರೆ ಜಿಲ್ಲೆಗದು ವಿಸ್ತರಿಸುವ ಒಂದು ಮನೋಭಾವ ಮತ್ತು ಆ ಶಕ್ತಿ ಅವರಿಗೆ ವ್ಯವಹಾರದಿಂದಲೂ ಬರಬೇಕು ಮತ್ತು ಅದನ್ನು ಮಾಡುವಂಥ ಒಂದು ಧೀಶಕ್ತಿಯು ಆ ಹುಡುಗನಿಗಿದೆ. ಇದು ಯುವಕರಿಗೆ, ಯುವ ಜನಾಂಗಕ್ಕೆ ಒಂದು ಬಹಳ ದೊಡ್ಡ ಮಾದರಿ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಆ ಶಿವಮೊಗ್ಗದ ಉದ್ಘಾಟನೆಯ ಒಂದು ಕೆಲವು ಝಲಕ್ಗಳನ್ನು ನೀವು ನೋಡಿದ್ರೆ ಆವಾಗ ಆ ಶೋರೂಮ್ ಹೇಗಿದೆ ಮತ್ತು ಒಂದು ಪ್ರೊಫೆಷನಲ್ ಆಗಿ ವೃತ್ತಿಪರವಾಗಿ ಒಂದು ವೃತ್ತಿಯನ್ನು ಮಾಡಿದಾಗ ಅದು ಯಾವ ರೀತಿ ಇರ್ತದೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಬನ್ನಿ ನೋಡೋಣ.
ನೋಡಿ ಸ್ನೇಹಿತರೆ, ಇದು ಬುಕಾಟಿ ಮಾಡೆಲ್ ಸೋಫಾ. ನೀವು ಆಲ್ಮೋಸ್ಟ್ ನಾನು ಬುಕಾಟಿ ಮಾಡಲ್ಲು ನಾನು ಶಿವಮೊಗ್ಗಕ್ಕೆ ತಬ್ಬೆ ಬೇಕು ಅಂತಲೇ ರೆಡಿ ಮಾಡಿ ತೊಗೊಂಬಂದಿರೋದು. ನೋಡಿ, ಫುಲ್ಲು ಹೆಡ್ರೆಸ್ಟ್ ಎಲ್ಲ ಓಪನ್ ಆಗುತ್ತೆ, ಅಡ್ಜಸ್ಟಬಲ್ ಅಡ್ಜಸ್ಟೇಬಲ್ ಹೆಡ್ರೆಸ್ಟ್ ಇದೆ. ಈಗ ಇಲ್ಲಿ ತೋರಿಸ್ತೀನಿ ಸೋಫಾಗಳು ಯಾವ್ಯಾವ ಥರ ಮಾಡಲ್ದು ನಾನು ತಂದಿದ್ದೀನಿ. ಅದರಲ್ಲಿ ಯಾವ ಸೋಫಾ ತಗೊಂಡ್ರೆ ನಿಮಗೆ ಬೀನ್ ಬ್ಯಾಗು ಗಿಫ್ಟಾಗಿ ಕೊಡ್ತೀನಿ ಅನ್ನೋದನ್ನು ಕೂಡ ನಾನು ತೋರಿಸ್ತೀನಿ ನೋಡಿ. ಸ್ವಿಂಗ್ ಅಲ್ಲ ಇದು, ಇದು ಅಫಿಷಿಯಲಾಗಿ ಇದು ಲೆದರಿಂದ ಮಾಡಿರೋಂಥ ಸ್ವಿಂಗ್ ಇದು. ಇದು ಇದು ತೋಟಗಳಲ್ಲಿ ನೀವು ಎಷ್ಟೇ ಮಳೆ ಇದ್ದರೂ ಏನಿದ್ರು ಏನೂ ಆಗೋದಿಲ್ಲ, ಇದು ಆ ಥರ ಸ್ವಿಂಗು.
ಬೇರೆ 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 ಸ್ವಿಂಗ್ಗಳೆಲ್ಲ ಏನಂದರೆ ವೈರಲ್ ಮಾಡಿರ್ತಾರೆ. ಇದು ಲೆದರ್ ಇದರಲ್ಲಿ ಮಾಡಿರೋದು, ತುಂಬ ಚೆನ್ನಾಗಿರುತ್ತೆ. ಮಳೆಯಲ್ಲಿ ನೆಂದರೂ ಏನೂ ಆಗೋದಿಲ್ಲ. ಇದರ ಒಳಗಡೆ ಎಲ್ಲ ಪೌಡ್ರ್ ಕೋಟಿಂಗ್ ಆಗಿರುತ್ತೆ ಅಫಿಷಿಯಲ್ ಆಗಿ. ಈ ಬಟ್ಟೆ ಒಂದು ತೆಗೆದಿಟ್ಕೊಂಡ್ರೆ ಆಯಿತು, ನೀವು ಮಳೆಯಲ್ಲಿ ನೆಂದರೂ ಏನಾಗೋದಿಲ್ಲ. ಆ ಥರ ಒಂದು ಸ್ವಿಂಗ್ ತೊಗೊಂಬಂದಿದ್ದೀನಿ. ಇದು ರಾಕಿಂಗ್ ಚೇರ್ ಕೂಡ ಇಲ್ಲಿಂದ ಶಿವಮೊಗ್ಗದಿಂದ ಬೆಂಗಳೂರಿಂದ ಇಲ್ಲಿಗೆ ತೊಗೊಂಬಂದಿದ್ದೀನಿ. ತುಂಬ ಚೆನ್ನಾಗಿದೆ. ಪಾಲಿಶ್ ಎಲ್ಲ ಇಂಪೋರಿಯರ್ ಪಿ ಯು ಪಾಲಿಶ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ನೋಡಿ, ನೇರವಾಗಿ ಬಂದು ನೋಡಬೇಕು ನೀವು, ಹಿಂಗೆ ಫೋನಲ್ಲಿ ಟಿ ವಿಲಿ ಅದು ನೋಡಿದ್ರೆ ಗೊತ್ತಾಗೋದಿಲ್ಲ. ಇದೊಂದು ಚೆಸ್ಟರ್ ಮಾಡಲ್ ಸೋಫಾ. ನನಗೆ ಆಲ್ರೆಡಿ ಎಲ್ಲ ಶೋರೂಮಲ್ಲೂ ನನ್ನೊಂದು ಈ ಥರದ ಒಂದೊಂದು ಮಾಡಲ್ ಇದೆ. ಈಗ ಈ ಮಾಡಲ್ ಏನಂತಂದರೆ ನಿಮಗೆ ಚೆಸ್ಟರ್ ಅಂದ್ರೇ ನೋಡ್ಬೋದು, ತುಂಬ ರಾಯಲ್ ಲುಕ್ ಇರುತ್ತೆ ಈ ಸೋಫಾ. ಸ್ಟಿಚಿಂಗ್ ಆಗಿರ್ಬೋದು, ಎಲ್ಲ ಆಗಿರ್ಬೋದು, ಸಿಟ್ಟಿಂಗು ಕಂಫರ್ಟು ತುಂಬ ಚೆನ್ನಾಗಿ ಬರುತ್ತೆ, ಸಖತ್ ಅಫಿಷಿಯಲಾಗಿ ಬರುತ್ತೆ. ನೀವು ಸೋಫಾ ಡಿಸೈನು ಸೊ ಫೋನಲ್ಲಿ ಯಾವ ಥರ ನೋಡಿರ್ತೀರ ಗೂಗಲಲ್ಲಿ, ಆ ಆ ಡಿಸೈನು ತೊಗೊಂಬಂದು ಕೊಟ್ಟರೆ ನಾನು ಅದ್ರ ಪ್ರಕಾರ ನೀವು ಯಾವ ಡಿಸೈನು ಯಾವ ಮಾಡಲ್ಲು ಬೇಕಾದ್ರೂ ನಾನು ಮಾಡಿಕೊಡ್ತೀನಿ. ಕಸ್ಟಮೈಸು ನಿಮ್ಮ ಮನೇಲಿ ತ್ರೀ ಪ್ಲಸ್ ಟೂನೇ ಇಡಬೇಕು ಅಂತೇನಿಲ್ಲ, ನಿಮಗೆ ಕಾರ್ನರ್ ಇತ್ತು ಅಂದರೆ ಕಾರ್ನರ್ ಮಾಡ್ತೀವಿ, ಎಷ್ಟು ದೊಡ್ಡ ಸೋಫಾ ಇತ್ತು ಅಂದರೂ ಮಾಡಿಕೊಡ್ತೀವಿ. ಒಂದೇ ಸೀಟರಲ್ಲಿ ಒಂದೇ ಸೇಮ್ ಸಿ ಡಿಸೈನು ನಾಲ್ಕು ಸೋಫಾ ಬೇಕು, ನಾಲ್ಕು ಡಿಸೈನು ಲೆಂತಾಗಿ ನಾಲ್ಕೇ ಸೀಟ್ರ್ ಬೇಕು ಅಂದರೂ ಮಾಡಿಕೊಡ್ತೀನಿ. ಈ ಥರ ಇರುತ್ತೆ ಚೆಸ್ಟರ್ ಮಾಡಲ್ ಅಂತಂದರೆ. ಇದೆಲ್ಲ ಬಂದ್ಬಿಟ್ಟು ನಮ್ಮ ನನ್ನ ಕಡೆಯಿಂದ Home Comforts ಕಡೆಯಿಂದ ಟೆನ್ ಇಯರ್ಸ್ ವ್ಯಾರಂಟಿ ಇರುತ್ತೆ, ಫೈವ್ ಪರ್ಸೆಂಟ್ ಡಿಸ್ಕೌಂಟು ಕೂಡ ಇರುತ್ತೆ. ನೋಡಿ ಬನ್ನಿ. ಹಾಗೆ ಬೇಗ ಹಾಗೇ ಒಂದು ಫಾರ್ಟಿ ಫೈವ್ ಫಿಫ್ಟಿ ತೌಸಂಡ್ ಮೇಲೆ ತೊಗೊಂಡ್ರೆ ನಿಮಗೆ ನೋಡಿ, ಇದು four X L bean bag, four X L bean bag ಕೂಡ ನಿಮಗೆ ಗಿಫ್ಟಾಗಿ ಕೊಡ್ತೀವಿ. ಬಟ್ ಇನ್ನೊಂದೇನು ಅಂತಂದರೆ ನನ್ನ ಹತ್ರ ಬೀನ್ ಬ್ಯಾಗ್ ತುಂಬ ಇದೆ, ನಾನು ಅದನ್ನು ಸೇಲ್ ಮಾಡೋಕ್ಕೋಸ್ಕರ ಇಟ್ಟಿಲ್ಲ, ನಾನೆಲ್ಲ ಅದು ಫ್ರೀಯಾಗಿ ಕೊಡಲಿಕ್ಕೋಸ್ಕರನೇ ತೊಗೊಂಬಂದಿರೋದು. ಬೀನ್ ಬ್ಯಾಗು ನಿಮಗೆ ಗಿಫ್ಟಾಗಿ ಸಿಗತ್ತೆ. ಆ ರೇಂಜಿಗೆ ಒಂದೊಂದು ಐಟಮು ಸಿಗ್ತಾ ಇರುತ್ತೆ ನಿಮಗೆ. ನೋಡಿ ಸ್ನೇಹಿತರೆ, ಇದು ರೆಕ್ಲೈನರ್ ಮಾಡಲ್ಲು. ನಿಮಗೆ ಆಲ್ಮೋಸ್ಟಲ್ಲಿ ಒಂದು ಲಾಸ್ಟ್ ವೀಡಿಯೋದಲ್ಲೂ ಕೂಡ ತೋರಿಸಿದ್ದೀನಿ ಇದೇ ಮಾಡಲ್ಲು, ಸೇಮ್ ಪೀಸು. ಇದು ರಿಕ್ಲೈನರ್ ಓಪನ್ ಮಾಡಿದ್ರೆ ಕೆಲವರು ಶಿವಮೊಗ್ಗ ಜನ ಸುಮಾರು ಜನ ಫೋನ್ ಮಾಡಿದ್ದಾರೆ, ಈಗ ಕೂತ್ಕೊಂಡ್ರೆ ಮನಿಕತ್ತದೆ ಅನ್ನೋ ಸೋಫಾ ಯಾವುದು ಅಂತ. ಇದೇ ಸೋಫಾ, ಬೇರೆ ಯಾವುದೂ ಅಲ್ಲ. ನೋಡಿ, ಇದೇ ಸೋಫಾ. ನೀವು ತ್ರೀ ಪ್ಲಸ್ ಒನ್ ಒನ್ ಆದರೂ ಸರಿ, ತ್ರೀ ಪ್ಲಸ್ ಟೂ ಆದರೂ ಸರಿ, ಸಿಂಗಲ್ ಪೀಸ್ ಆದರೂ ಸರಿ, ತುಂಬ ಏಜ್ ಆಗಿರೋ ಅಂಥವ್ರಿಗೆ ನಾನು ಕಡೆಯಿಂದ ತುಂಬ ರೀಸನಬಲ್ ಪ್ರೈಸಲ್ಲಿ ನಾನು ಹಿರಿಯರಿಗೆ ಮಾಡಿಕೊಡ್ತೀನಿ ಈ ಮಾಡಲ್ಲು. ಕಲರ್ಸ್ ಆಪ್ಷನ್ನು ಕೂಡ ನಮ್ಮ ಹತ್ರ ಇದೆ ನೋಡಿ, ಇಲ್ಲಿ ಕಲರ್ಸ್ ಆಪ್ಷನ್ಸ್ ಇದೆ. ಯಾವ ಥರ ಬೇಕಂದ್ರೂ ನೀವು ಇದು ಕಲರ್ ಆಪ್ಷನ್ಸ್ ಹೋಗ್ಬೋದು. ಸಾವಿರಾರು ಕಲರ್ ಕೊಡ್ತೀನಿ ಇದರೊಳಗಡೆ. ಯಾವ ಕಲರ್ ಬೇಕಾದ್ರೂ ಚೂಸ್ ಮಾಡ್ಕೊಂಡು ಯಾವ ಡಿಸೈನ್ ಬೇಕಾದ್ರೂ ನಿಮ್ಮ ಮನೆ ಇಂಟೀರಿಯರ್ ಲೆಕ್ ಡಿಸೈನ್ಗೆ ಯಾವ ಥರ ಬೇಕೋ ಆ ಥರ ಇದನ್ನು ಮಾಡ್ಕೋಬೋದು. ನೋಡಿ, ಒಂದೊಂದು ಕಲರಲ್ಲ, ಸಾವಿರಾರು ಕಲರ್ ಇದೆ. ಯಾವ ಡಿಸೈನ್ ಬೇಕು, ಯಾವ ಸ್ಟ್ರಕ್ಚರ್ ಬೇಕು, ಯಾವ ಥರ ಬೇಕು ಅಂದ್ರೂ ಸಿಗತ್ತೆ.
ನೋಡಿ ಸ್ನೇಹಿತರೆ, ಇವಾಗ ಇಲ್ಲೊಂದು ಕಾರ್ನರ್ ಸೋಫಾ ವಿತ್ ಹೆಡ್ರೆಸ್ಟು, ಆಮೇಲೆ ಹ್ಯಾಂಡಲ್ ಬಂದ್ಬಿಟ್ಟು ನಾವು ಚೆಸ್ಟರ್ ಮಾಡಲ್ಗೆ ಏನು ಮಾಡಿದ್ದೀವಿ ಆ ಥರ ಡಿಸೈನ್ ಮಾಡಿ ಅದರಲ್ಲೂ ಕೂಡ ಪಾಲಿಶ್ ಮಾಡಿದ್ದೀವಿ. ತುಂಬ ಚೆನ್ನಾಗಿದೆ. ಇಲ್ಲಿ ಕಾಫಿ ಲೋಟ ಅದು ಇದು ಏನಾದ್ರು ಇಟ್ಕೋಬೋದು, ಆ ಥರ ಒಂದು ಮಾಡಲ್ಲು ಚೆಸ್ಟರ್ ಹ್ಯಾಂಡಲ್ ಇದು. ಇದು ಲಾಸ್ಟ್ ಟೈಮಲ್ಲಿ ತೋರಿಸ್ದಂಗೆ ಕೂಡ ಇದು ಕೂಡ ಎಲ್ಲ ಅಡ್ಜಸ್ಟಬಲ್ ಹೆಡ್ರೆಸ್ಟು, ನೀಟಾಗಿ ಯೂಸ್ ಮಾಡ್ಕೊಂಡು ಎತ್ಕೋಬೋದು. ಯಾವ್ಯಾವ ಥರ ಬೇಕೋ ಆ ಲೆವೆಲಲ್ಲಿ ಎತ್ಕೊಂಡು ಕ್ಲೋಸ್ ಮಾಡ್ಕೊಂಡು ಮತ್ತೆ ಬೇಡ ಅಂದರೆ ತೆಗೆದು ಬಿಟ್ಬಿಡ್ಬೋದು. ಎಲ್ಲನೂ ಅದೇ ಥರನೇ ಬರುತ್ತೆ ಇದರಲ್ಲಿ. ನೀವು ಶಿವಮೊಗ್ಗ ಆಗಲಿ ಬೆಂಗಳೂರಲ್ಲಿ ಎಲ್ಲೇ ಇದ್ದರೂ ಪರವಾಗಿಲ್ಲ, ಯಾವ ಜನ ಎಲ್ಲಿಂದ ಯಾವ ಕಡೆಯಿಂದ ಬರ್ತೀರಾ ಮೆಜರ್ಮೆಂಟ್ ತೊಗೊಂಡು ಬಂದರು ನೀವು ತೊಗೊಂಡ್ರೆ ಫೈವ್ ಪರ್ಸೆಂಟ್ ಡಿಸ್ಕೌಂಟು ಕೂಡ ಕೊಡ್ತೀನಿ ಅಂತ ಹೇಳಿದ್ದೀನಿ. ಆಮೇಲೆ ಬೀನ್ ಬ್ಯಾಗ್ಗಳು ನಿಮಗೆ ಫ್ರೀಯಾಗಿ ಕೂಡ ಸಿಗತ್ತೆ ಕಸ್ಟಮೈಸು ಸೈಜ್ ತೊಗೊಂಡು ಬಂದಾಗ. ಆಮೇಲೆ ಪಫಿಗಳು ಕೂಡ ಕೊಡ್ತೀನಿ, ಪಿಲ್ಲೋಗಳು ಕೊಡ್ತೀನಿ, ಆಫರ್ ಇರುತ್ತೆ. ನೀವು ಹೊರಡುವಾಗ ಯಾವುದೇ ಥರ ನೀವು ಸೋಫಾ ಡಿಸೈನ್ ಮಾಡಿಸ್ಕೊತೀವಿ ಅಂತ ಫೈನಲ್ ಮಾಡಿಕೊಂಡು ನಿಮ್ಮದು ಮೆಜರ್ಮೆಂಟ್ ತೊಗೊಂಡು ಆ ಕಸ್ಟಮೈಸ್ ಸೈಜಿಗೆ ನೀವು ನಮ್ಮ ಹತ್ರ ಮಾತಾಡಿ, ನಾವು ಈ ಥರ ಮೆಜರ್ಮೆಂಟ್ ಇದೆ, ಈ ಥರ ಡಿಸೈನ್ ಸೆಲೆಕ್ಟ್ ಮಾಡಿದ್ದೀವಿ ಅಂತ ಬಂದರೆ ಆವಾಗ ನಿಮ್ಗೆ ಇನ್ನೂ ಈಸಿಯಾಗಿರುತ್ತೆ, ಚೆನ್ನಾಗಿರುತ್ತೆ ಡಿಸೈನ್ ಸೆಲೆಕ್ಟ್ ಮಾಡ್ಕೊಳ್ಳೋಕ್ಕೆ, ಬಂದು ಫ್ಯಾಬ್ರಿಕ್ ಸೆಲೆಕ್ಟ್ ಮಾಡೋಕ್ಕೆ. ಸ್ನೇಹಿತರೆ, ಈಗ ಈ ಮಾಡಲ್ ನೋಡಿದ್ರೆ ನಿಮಗೆ ಏನು ಅನಿಸುತ್ತೋ ಗೊತ್ತಿಲ್ಲ, ನನಗಂತೂ ಸಖತ್ ಖುಷಿಯಾಗತ್ತೆ. ಈ ಮಾಡಲ್ಲು ತುಂಬ ಸೋಫಾಗಳನ್ನ ನಾನು ಈ ಮಾಡಲ್ ಮಾಡಿಕೊಟ್ಟಿದ್ದೀನಿ, ವೆರೈಟಿ ಆಫ್ ಕಲರ್ಸ್ ಮಾಡಿಕೊಟ್ಟಿದ್ದೀನಿ, ಲೆದರಲ್ಲಿ ಮಾಡಿಕೊಟ್ಟಿದ್ದೀನಿ, ಆರ್ಟಿಫಿಷಿಯಲ್ ಲೆದರಲ್ಲಿ ಮಾಡಿಕೊಟ್ಟಿದ್ದೀನಿ, ರೆಗ್ಸಿನಲ್ಲಿ ಮಾಡಿಕೊಟ್ಟಿದ್ದೀನಿ, ಇಂಪಾರ್ಟೆಂಟ್ ಫ್ಯಾಬ್ರಿಕಲ್ಲಿ ಕೂಡ ಮಾಡಿಕೊಟ್ಟಿದ್ದೀನಿ. ಅದೇ ಥರ ಮಾಡಲ್ ಇಲ್ಲಿಗೂ ಕೂಡ ಒಂದು ಮಾಡ್ಕೊಂಬಂದಿದ್ದೀನಿ. ಅಡ್ರೆಸ್ಟು ಎಲ್ಲ ಕಡೆ ಆವಾಗಲೇ ತೋರಿಸಿದ್ದೀನಿ, ಆದರೂ ನಮ್ಮ ಶಿವಮೊಗ್ಗ ಜನಕ್ಕೂ ಕೂಡ ಈ ಅಡ್ರೆಸ್ಸನ್ನ ಇವಾಗ ತೊಗೊಂಬಂದಿದ್ದೀನಿ ನೋಡಲಿಕ್ಕೋಸ್ಕರ. ಆಮೇಲೆ ಕಪ್ ಹೋಲ್ಡರ್ ಕೂಡ ಇಟ್ಟಿದ್ದೀನಿ ಗ್ಲಾಸಲ್ಲಿ. ಹಾಗೆ ನೀವು ನೀರಿನ ಬಾಟ್ಲು ಕೂಡ ತುಂಬ ಆರಾಮಾಗಿ ಇಟ್ಕೋಬೋದು, ಏನು ಬೀಳಲ್ಲ, ಆರಾಮಾಗಿ ಇಲ್ಲೇ ಇರುತ್ತೆ. ತುಂಬ ಅಫಿಷಿಯಲ್ ಆಗಿದೆ. ನೀರಿನ ಬಾಟ್ಲಿ, ಲೋಟಗಳು ಏನಾರು ಇತ್ತು ಅಂದರೆ ಎಮರ್ಜೆನ್ಸಿ ಐಟಮ್, ಕಾಫಿ ಟೀ ಅಂದರೆ ಇದ್ರ ಮೇಲೆ ಇಟ್ಕೋಬೋದು. ಗ್ಲಾಸ್ ಇರುತ್ತೆ, ಒಡೆದೋಗಲ್ಲ. ಟ್ವೆಲ್ ಎಮ್ ಎಮ್ ಗ್ಲಾಸ್ ಹಾಕಿರ್ತೀನಿ, ಕಲರ್ ಇರುತ್ತೆ, ಅಫಿಷಿಯಲ್ ಮಾಡಲು. ವೀರಭದ್ರೇಶ್ವರ ಹೋಮ್ ಕಂಫರ್ಟ್ಸಲ್ಲಿ ಈ ಸೋಫಾ ಮಾಡಲ್ ಬಂದ್ಬಿಟ್ಟು ಸುಮಾರು ಒಂದು ಐವತ್ತು ಸೆಟ್ಗಳಗಟ್ಟಲೆ ಮಾಡಿಕೊಟ್ಟಿದ್ದೀನಿ. ತ್ರೀ ಪ್ಲಸ್ ಒನ್ ಒನ್ ಆಗಿರ್ಬೋದು, ತ್ರೀ ಕಾರ್ನರ್ ಆಗಿರ್ಬೋದು, ತುಂಬ ಮಾಡಲಲ್ಲಿ ಈ ಈ ಡಿಸೈನ್ ಮಾಡಿಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿ ಹೋಗ್ತಾ ಇದೆ ಈ ಡಿಸೈನಲ್ಲಿ. ಕಂಫರ್ಟ್ ಅನ್ನೋದಕ್ಕಿಂತ ಕಂಫರ್ಟ್ ತುಂಬ ಚೆನ್ನಾಗಿದೆ ಈ ಮಾಡಲಲ್ಲಿ. ಹಾಗೆ ನೋಡಿ, ಇದೊಂದು ಬುಕಾಟಿ, ಇನ್ನೊಂದು ಕಲರು. ಈಗ ಮೊನ್ನೆ ಐಟಮ್ ಇಳಿಸುವಾಗ ಶಿವಮೊಗ್ಗ ಜನತೆ ಹೇಳ್ತಾಯಿದ್ರು, ಏನು ಹೆಬ್ಬಾವಿನ ಕಲರ್ ಎತ್ಕೊಂಬಂದಿದ್ಯಾ ಅಂತ. ತುಂಬ ಕಲರು ತುಂಬ ಸಖತ್ತಾಗಿದೆ. ಸ್ಟಿಚಿಂಗು ಟೆನ್ ಎಮ್ ಎಮ್ ದಾರದಲ್ಲಿ ಮಾಡಿದ್ದೀವಿ. ಬುಕಾಟಿ ಮಾಡಲು ಕಾರ್ನರು ತುಂಬ ಅಫಿಷಿಯಲ್ ಆಗಿದೆ ಮಾಡಲು. ಡಿಸೈನ್ ನೋಡಿದ್ರೆ ನೀವು ತುಂಬ ಖುಷಿ ಪಡ್ತೀರಾ. ಇದನ್ನು ನಾನು ಟೆನ್ ಇಯರ್ಸ್ ವ್ಯಾರಂಟಿ ಕೊಡ್ತೀನಿ. ಈ ಸೋಫಾ ಟೆನ್ ಇಯರ್ಸ್ ವ್ಯಾರಂಟಿ ಕೊಡ್ತೀನಿ. ಮತ್ತು four X L bean bag free ಇರುತ್ತೆ ಇದಕ್ಕೆ. ಆಮೇಲೆ ಇನ್ನೊಂದು ಹೇಳ್ತೀನಿ, ಈ ಈ ಥರ ಪಿಲ್ಲೋಗಳು ಇರುತ್ತಲ್ಲ, ಈ ಥರ ಪಿಲ್ಲೋಗಳಿಗೆ ನಿಮಗೆ ಚಿಕ್ಕ ಚಿಕ್ಕ ಪಿಲ್ಲೋಗಳು ಬರಲ್ಲ. ಕೆಲವ್ರು ಹೇಳ್ತಾರೆ, ಇಲ್ಲ ನೀವು ಪಿಲ್ಲೋ ಕೊಡ್ತೀವಿ ಅಂತ ಹೇಳಿದ್ರಿ, ನಮಗೆ ಪಿಲ್ಲೋ ಕೊಟ್ಟಿಲ್ಲ ಅಂತ. ಈ ಥರ ಪಿಲ್ಲೋ ಮಾಡಲಲ್ಲಿ ಪಿಲ್ಲೋ ಮಾಡಲ್ ಬಂದಾಗ ನಿಮಗೆ ಅದರೊಳಗಡೆ ಮುಂದೆ ಇಡೋಕ್ಕೆ ಸಣ್ಣ ಪಿಲ್ಲೋಗಳು ಬರಲ್ಲ.
ಸೊ ಇನ್ನೆ ಶಿವಮೊಗ್ಗದಲ್ಲಿ ಏನು ಈಗ ಭಾಳ ಭರ್ಜರಿಯಾಗಿ ಉದ್ಘಾಟನೆ ಮಾಡಿದ್ದೀರಿ ಅಂತ ಗೊತ್ತಾಗ್ತಾ ಇದೆ.
ಹೌದು ಸರ್, ಹೌದು, ಮೇಯ್ನ್ ರೋಡಲ್ಲಿದೆ.
ಸೊ ಮೇನ್ ರೋಡಲ್ಲಿದೆ ಅದು.
ಈಗ ಈಗ ಒಂದು ವಾರ ಆಗಿದೆ ಸರ್.
ಎಷ್ಟು ದಿನ ಆಯಿತು ಉದ್ಘಾಟನೆ ಮಾಡಿ? ಏನು ಒಂದು ವಾರದ ಬೆಳವಣಿಗೆ ಏನು
ಇಲ್ಲ ಅಂದರೆ ವಿಸಿಟಿಂಗ್ ಕಸ್ಟಮರ್ ಬರ್ತಾ ಇದ್ದಾರೆ. ಇನ್ನೂ ನಾವು ಅಲ್ಲಿ ಓಪನ್ ಮಾಡಿದ್ದೀವಿ ಅನ್ನೋದು ಯಾರಿಗೂ ಗೊತ್ತಿಲ್ಲ ಗೊತ್ತಿಲ್ಲ ಬಟ್ ಪಾಂಪ್ಲೆಟ್ಸು ಇನ್ನೂ ಹಾಕಿಲ್ಲ ನಾವು.
ಗೊತ್ತಿಲ್ಲ. ಹ್ಞೂ
ಏಕೆಂದರೆ ನಮಗೆ ಅದು ಏನಾಗತ್ತೆ, ಫಸ್ಟು ಓಪನ್ ಮಾಡ್ಕೊಳ್ಳೋಣ, ಫಸ್ಟೇ ಪಾಂಪ್ಲೆಟು ಈಗ ಭರ್ಜರಿ ಪಬ್ಲಿಸಿಟಿ ಕೊಟ್ಬಿಟ್ಟು ನಮ್ಗೆ ಅಲ್ಲಿ ಐಟಮ್ಗಳಿಲ್ಲ ಅಂದರೆ ಕಷ್ಟ ಆಗತ್ತೆ.
ಹೌದು,
ಹಂಗಾಗಿ ಓಪನ್ ಮಾಡಿ ಐಟಮ್ಗಳನ್ನೆಲ್ಲ ತುಂಬಿ ಇಲ್ಲೂ ಗೋಡನಲ್ಲೂ ತಂದು ಇಟ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಪಬ್ಲಿಸಿಟಿ ಕೊಟ್ಟರೆ ಬಂದಂಥ ಜನಗಳಿಗೆ ಡಿಸೈನ್ ಇರುತ್ತೆ, ತೊಗೊಂಡೋಗಕ್ಕೆ ಐಟಮ್ ಇರುತ್ತೆ. ನಾವು ಏನು ಮಾಡ್ದಲೇ ಪಬ್ಲಿಸಿಟಿ ಕೊಟ್ಕೊಂಡು ನಿಂತ್ಕೊಂಡ್ರೆ ನಾವು <laughs> ನೋಡಿದವ್ರು ಬೈಕ್ ಅಂತಾರೆ. ಹಂಗಾಗಿ ಏನು ಮಾಡಿಲ್ಲ. ಬಟ್
ಇಲ್ಲೇ ಮ್ಯಾನುಫ್ಯಾಕ್ಚರ್ ಬೆಂಗಳೂರಲ್ಲಿ ಮಾಡಿ ಅಲ್ಲಿಗೆ ಸಪ್ಲೈ ಮಾಡ್ತೀರಾ?
ಹೌದು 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 ಇಲ್ಲಿ ಫುಲ್ ಸ್ಟಾಕ್ ಇರುತ್ತೆ. ನೈಟ್ ಲೋಡ್ ಮಾಡಿದ್ರೆ ಬೆಳಗ್ಗೆ ಡೆಲಿವರಿ ಆಗುತ್ತೆ. ತುಂಬ ಮುಂದಿನ ದಿನಗಳಲ್ಲಿ ಒಂದು ವೇಳೆ ಚೆನ್ನಾಗಿ ಹೋಯ್ತು ಅಂದರೆ ಅಲ್ಲೊಂದು ಯೂನಿಟ್ ಓಪನ್ ಮಾಡ್ತೀನಿ, ಫ್ಯಾಕ್ಟ್ರಿ ದೊಡ್ಡ ಮಟ್ಟದಲ್ಲೇ. ನಮ್ಮ ಊರಲ್ಲಿ, ನಾನು ಹುಟ್ಟಿದ ಊರಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಫ್ಯಾಕ್ಟ್ರಿ ಮಾಡಬೇಕು ಅಂತ.
ಶಿವಮೊಗ್ಗ ನಿಮ್ಮ ಹುಟ್ಟೂರು, ಹಾಗಾಗಿ ಹಾಗಾಗಿ ಈಗ ಒಂದು ರೀತಿಯಲ್ಲಿ ಹೆಮ್ಮೆ ಅದು.
ಹೌದೌದು, ನಾನು ಹುಟ್ಟೂರು. ಹಾಂ, ಹೌದೌದು ಹೌದು. ಮೊದಲನೇ ಶೋರೂಮು ನೀವು ನೀವು ಮೊದಲನೇ ಸರಿ ಎಪಿಸೋಡಲ್ಲಿ ಕೇಳಿದಾಗಲೂ ಕೂಡ ಹೇಳಿದ್ದೆ, ಬೆಂಗಳೂರಲ್ಲಿ ಶೋರೂಮ್ ಮಾಡಿಲ್ಲ ಯಾಕೆ, ಯಾಕೆಂದರೆ ಒಂದು ಲಕ್ಷ ಎರಡು ಲಕ್ಷ ಮೂರು ಲಕ್ಷ ಬಾಡಿಗೆ ಕೊಟ್ಟು ಮಾಡೋಕ್ಕಾಗಲ್ಲ. ಹಂಗಾಗಿ ಮೊದಲನೇ ಶೋರೂಮ್ ಶಿವಮೊಗ್ಗದಲ್ಲೇ ಮಾಡಬೇಕು ಅಂದ್ಕೊಂಡಿದ್ದೆ. ಬಟ್ ನನ್ನ ಬಜೆಟಲ್ಲಿ ಓನರು ತುಂಬ ಸಹಕಾರ ಕೊಟ್ಟರು, ಓಪನ್ ಮಾಡಿದ್ದೀನಿ ಅಲ್ಲಿ. ತುಂಬ ಏರಿಯಾನು ಚೆನ್ನಾಗಿದೆ, ಡಿಸೈನ್ಸ್ಗಳೆಲ್ಲ ಇಟ್ಟಿದ್ದೀನಿ, ಕಲರ್ಸ್ ಇಟ್ಟಿದ್ದೀನಿ. ಅವ್ರು ಯಾವ ಥರ ಬೇಕು ಕಸ್ಟಮರ್, ಯಾ ಅಂದರೆ ಅಲ್ಲಿ ಹಳ್ಳಿ ಜನಗಳು ಈಗ ಮನೆಗಳಲ್ಲಿ ಯಾವ ಥರ ಕೇಳ್ಕೊಂಬರ್ತಾರೆ, ಯಾವ ಥರ ಡಿಸೈನ್ ಬೇಕು, ಯಾವ ಕಲರ್ ಬೇಕು ಅನ್ನೋದನ್ನು ಹೆಸರು ಉಳಿಸ್ಕೊಳ್ಳೋ ಕೆಲಸ ನಾನು ಮಾಡೇ ಮಾಡ್ತೀನಿ, ಮಾಡ್ಕೊಳಕ್ಕೆ.
ಅಲ್ಲೇನಾದರೂ ಈ ಉದ್ಘಾಟನೆ ಆದ ಹೊಸ್ತು ಇದು ಹೊಸ ಮಳಿಗೆ, ಏನಾದರೂ ಆಫರ್ ಗಿಫರು ಆ ಥರದ್ದೇನು?
ಹ್ಞೂ ಹ್ಞೂ ಅದೇ ಆಫರ್ ಇರುತ್ತೆ, ಆಫರ್ ಇರುತ್ತೆ, ಏನು ತೊಂದರೆ ಇಲ್ಲ. ಆಫರ್ ಅಂದರೆ ಬೀನ್ ಬ್ಯಾಗ್ಗಳು ಇರುತ್ತೆ, ಅದು ಯಾವ ಸೆಟ್ಟಿಗೆ ತಗೊಂಡ್ರೆ ಏನು ಅನ್ನೋದ್ರ ಅಲ್ಲೇ ತಿಳಿಸ್ಕೊಡ್ತಾರೆ ಹೋದರೆ. ಆಮೇಲೆ ಪಫಿಗಳಿರುತ್ತೆ, ಪಿಲ್ಲೋಗಳಿರುತ್ತೆ. ಆಮೇಲೆ ತುಂಬ ಹಿರಿಯರಿಗೆ ಈಗ ಹಳ್ಳಿಗಳಲ್ಲಿ, ಈಗ ನಾನೇ ನಮ್ಮ ತಂದೆಗೂ ಕೂಡ ನಾನು ರಿಕ್ಲೈನರ್ ಮಾಡ್ಕೊಂಡೋಗಿ ಇಟ್ಟಿದ್ದೆ. ಅವರು ಸುಮಾರು ದಿನ ಒಂದು ಒಂದು ನಲವತ್ತೈದು ಐವತ್ತು ದಿನಗಟ್ಟಲೆ ರಿಕ್ಲೈನರಲ್ಲೇ ಅವರು ಕಾಲ ಕಳೆದ್ರು, ಟ್ವೆಂಟಿ ಫೋರ್ ಅವರ್ ಅದರಲ್ಲೇ ಕಾಲ ಕಳೆದ್ರು. ಅಂಥವ್ರು ಯಾರು ಇತ್ತು ಅಂದರೆ ಅಂಥವ್ರಿಗೆ ನಾನು ಒಂದು ಹನ್ನೆರಡು ಸಾವಿರಕ್ಕೆ ರಿಕ್ಲೈನರ್ಗಳನ್ನ ವ್ಯವಸ್ಥೆ ಮಾಡಿಕೊಡ್ತೀನಿ.
ಅಶಕ್ತರಿಗೆ, ಅನಾರೋಗ್ಯ ಇದ್ದವರಿಗೆ.
ಹೌದು ಹೌದು ಹೌದು. ಅಂಥವ್ರಿಗೆ ಕೂತಿದ್ದ ಜಾಗದಲ್ಲೇ ಕಾಲು ಎತ್ಕೊಂಡು ಮಲಗಬೇಕು, ಸ್ವಲ್ಪ ಹೊತ್ತು ರೆಸ್ಟ್ ತಗೋಬೇಕು ಅನ್ನೋರಿಗೆ ನಾನು ರಿಕ್ಲೈನರು ಹನ್ನೆರಡು ಸಾವಿರ ರೂಪಾಯಿಗೆ ನಾನು ಶಿವಮೊಗ್ಗ ಜನಗಳಿಗೆ ನಾನು ಮಾಡಿಕೊಡ್ತೀನಿ. ನನಗೆ ಲಾಭ ಇಲ್ಲ ಅಂದರೂ ಪರವಾಗಿಲ್ಲ, ಅವರು ಒಂದು ನನಗೆ ಹದಿನೈದು ದಿನ, ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ನಾನು ಆರಾಮಾಗಿ ಕೂತಿದ್ದೆ ಅನ್ನೋ ಅವ್ರ ಮನಸ್ಸಲ್ಲಿ ಬಂದರೆ ಸಾಕು.
ಮಾಡಿಕೊಡ್ತೀನಿ. ಹನ್ನೆರಡು ಸಾವಿರ ರೂಪಾಯಿಗೆ ರಿಕ್ಲೈನರ್ ನಾನು ಖಂಡಿತ ಮಾಡಿಕೊಡ್ತೀನಿ. ಪ್ರಾಫಿಟ್ ಬೇಡ ನನಗೆ, <laughs> ಅದು ಮಾಡಿಕೊಡ್ತೀನಿ. ಆಮೇಲೆ ಇನ್ನೂ ಆಫರ್ಸ್ಗಳು ಸಲ್ ಸಣ್ಣ ಪುಟ್ಟ ಹಬ್ಬ ಹಬ್ಬಗಳಲ್ಲಿ ಬಿಡ್ತಾ ಇರ್ತೀನಿ. ಅವರು ನಿಮ್ಮ ಬಿ ಗಣಪತಿ ಚಾನಲ್ನ ಫಾಲೋ ಮಾಡ್ಕೊಂಡ್ರೆ ಸಾಕು, ಹಬ್ಬಗಳಲ್ಲಿ ವೀಡಿಯೋಗಳು ಬರ್ತಾ ಇರುತ್ತೆ, ಅದು ಏನೇನು ಇರುತ್ತೆ ಅಂತ ನೋಡಿಕೊಂಡು ಅವರು ತೊಗೊಂಡು ಹೋಗ್ಬೋದು, ಏನು ತೊಂದರೆ ಇಲ್ಲ.
ಸೊ ಹಾಗಾದರೆ ಅಲ್ಲಿ ನೋಡ್ಕೊಳ್ಳಿಕ್ಕೆ ಅವು ನಿಮ್ಮ ಸ್ಟಾಫೆಲ್ಲ ಇಟ್ಟಿದ್ದೀರಿ?
ಆ ಸ್ಟಾಫ್ ಅಂದರೆ ನನ್ನ ಅಕ್ಕನ ಮಗನೇ, ನಾನೇ ನಡ್ಸ್ಕೊಂಡು ಹೋಗ್ತೀನಿ, ನೀವು ನನಗಿಲ್ಲಿ ಮಾಡಿಕೊಡಿ ಅಂತ ಹೇಳಿದರು.
ಹ್ಞೂ.
ಅವರು ಏನು ಹಣ ನನಗೆ ತಲುಪಿಸ್ತಾರೆ, ಅದಕ್ಕೆ ಏನೇನು ಬೇಕು, ಯಾವ ಡಿಸೈನ್ ಬೇಕು, ಯಾವ ಕ್ವಾಲಿಟಿ ಕ್ವಾಲಿಟಿ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗಲ್ಲ. ಈಗ ಹೊರಗಡೆ ಆದರೆ ಇಲ್ಲ ನಾನು ಬೇರೆ ಕಡೆ ತಂದಿಡ್ತೀನಿ, ಇಲ್ಲಿ ನನಗಿನ್ನೂ ಕಮ್ಮಿ ಸಿಗತ್ತೆ ಅಂತಾರೆ. ಈಗ ಮನೆಯವರೇ ಆದಾಗ ಯಾರೂ ಹಂಗೆ ತಂದಿಡೋಕೆ ಅವಶ್ಯಕ ಅವಕಾಶ ಇರಲ್ಲ. ಅವ್ರು ತಂದಿಡ್ತೀವಿ ಅನ್ನಂಗಿದ್ರೆ ನಮ್ಮದು ಬೋಲ್ಟ್ ಕಿತ್ಕೊಂಡು ಸೀದಾ ಮನೆಗೆ ಬರ್ಬೋದು, ನಾವು ಖಾಲಿ ಮಾಡ್ಕೊಂಬಿಡ್ಬೋದು. ಯಾಕೆಂದರೆ ನಾವು ಕ್ವಾಲಿಟಿ ಕೆಡ್ಸ್ಕೊಳಕ್ಕೆ ನಾವು ತಯಾರಿಲ್ಲ, ಇನ್ನೊಬ್ರ ಕೈಲಿ ಬೈಸ್ಕೊಳ್ಳೋಕ್ಕೂ ನಾವು ತಯಾರಿಲ್ಲ. ಈಗ ಇನ್ನೊಂದು ಇವನು ಒಳ್ಳೆಯವನು ಅನ್ನಿಸ್ಕೋಬೋದು, ಅವ್ನು ಕೆಟ್ಟವನು ಅಂತಂದರೆ ಅದು ಮನ್ಸಲ್ಲಿ ಕೊರಿತಿರ್ತದೆ. ಹಂಗಾಗಿ ನನ್ನ ಅಕ್ಕನ ಮಗನ್ನೇ ಆಯ್ಕೆ ಮಾಡ್ಕೊಂಡಿದ್ದೀನಿ. ನಮ್ಮ ಅಕ್ಕ ಭಾವ ಇಬ್ಬರು ಸಪೋರ್ಟ್ ಮಾಡಿ ಅವರೇ ಕೈಲಾದಂಥ ಹಣನ ಕೊಟ್ಟು ಅಲ್ಲಿ ಶೋರೂಮ್ನ ಮಾಡ್ಕೊಂಡು ಈಗ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಸೊ ಒಳ್ಳೆಯದಾಗಲಿ, ಇನ್ನೂ ಹೆಚ್ಚೆಚ್ಚು ಶೋರೂಮ್ಗಳಾಗಲಿ, ಜಿಲ್ಲಾ ಕೇಂದ್ರಗಳೆಲ್ಲ ಎಲ್ಲ ಕಡೆಯೂ ಶೋರೂಮ್ ಮಾಡುವ ಒಂದು ಮಟ್ಟದಲ್ಲಿ ನಿಮ್ಮ ವ್ಯವಹಾರ ಬೆಳೀಲಿ ಅಂತ ಆಶಿಸ್ತೇನೆ.
ಹ್ಞೂ ಹೌದು ಸರ್, ಹೌದು. ಹ್ಞೂ ಹೌದು ಸರ್, ನಮಸ್ತೆ ಸರ್.
ನಮಸ್ತೆ.